ನಮಸ್ಕಾರ ಎಲ್ಲರಿಗೆ. ಇವತ್ತೊಂದು ಪೈನಾಪಲ್ ತೊಗೊಂಡಿದ್ದೀನಿ. ಪೈನಾಪಲ್ ತೊಗೊಂಡು ಯಾವ ಥರ ಪೈನಾಪಲ್ ಕೇಸರಿ ಬಾತ್ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಹಣ್ಣಾಗಿರುವಂಥ ಪೈನಾಪಲ್ ತೊಗೊಳ್ಬೇಕು. ಇದು ಮುಂದಿಂದೆಲ್ಲ ತೆಗೆದು ಮೇಲೆ ಸಿಪ್ಪೆ ತೆಗೆದು ನೀಟಾಗಿ ಕಟ್ ಮಾಡಿ ಇಟ್ಕೊಂಡ್ಬಿಡ್ಬೇಕು. ನೋಡಿರಿ, ಮೇಲೆ ಸಿಪ್ಪೆ ತೆಗೆದು ಮುಂದಿಲ್ದೆಲ್ಲ ತೆಗೆದು ನೀಟಾಗಿ ತೆಳುವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಪೀಸ್ ಪೀಸಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿರಿ, ಇಲ್ಲಿ ಒಂದು ಕಪ್ನಷ್ಟು ಕಟ್ ಮಾಡಿ ತೊಗೊಂಡಿದ್ದೀನಿ. ಈ ಥರ ಸಣ್ಣಗೆ ಕಟ್ ಮಾಡಿ ಸೈಡಿಗೆ ಎತ್ತಿಡಬೇಕು. ನೋಡಿರಿ, ಒಲೆ ಮೇಲೆ ಗ್ಯಾಸ್ ಆನ್ ಮಾಡಿ ಒಂದು ಕಡಾಯಿಗೆ ಇಟ್ಕೊಂಡಿದ್ದೀನಿ. ಆದಷ್ಟು ದಪ್ಪ ಇರೋ ಕ ತಳ ಇರುವಂಥದ್ದು ಕಡಾಯಿಗೆ ತೊಗೊಳ್ಳಿ. ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಎರಡು ಟೀ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ತೊಗೊಂಡಿರೋಂಥ ಕಲ ಇದಕ್ಕೆ ಪೈನಾಪಲ್ಲು ನೀಟಾಗಿ ಇದ್ರಾಗ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಸಾಫ್ಟ್ ಆಗೋ ತನಕ, ಹಸಿ ಇದು ಸ್ವಲ್ಪ ಸ್ಮೆಲ್ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು, ಅಂದ್ರೆ ಚೆನ್ನಾಗಿರ್ತೈತಿ. ನೋಡಿರಿ, ಈಗ ಇಲ್ಲಿ ತನಕ ಫ್ರೈ ಮಾಡಿದ್ದೀನಿ. ಇಷ್ಟಾದರೆ ಸಾಕು, ಕಡೆಗೆ ತಗೊಂಡ್ಬಿಡ್ಬೇಕು. ಕಡೆಗೆ ಅದ ಬಟ್ಲಾಗ ಎತ್ತಿಡ್ತಾ ಇದ್ದೀನಿ. ಇಲ್ಲಿ ಲಾಸ್ಟಿಗೆ ಹಾಕಲಿಕ್ಕೆ, ಈಗ ಹಾಕಲಿಕ್ಕಿಲ್ಲ. ಈಗ ತೊಗೊಂಡಾಯ್ತು. ಅದ ಪಾತ್ರೆಗೆ ಗೋಡಂಬಿ ದ್ರಾಕ್ಷಿ ಹಾಕ್ಕೊಳ್ತಾ ಇದ್ದೀನಿ. ಎರಡೂ ಒಂದು ಹತ್ತು ಇಪ್ಪತ್ತು ತೊಗೊಂಡಿದ್ದೀನಿ. ಇಪ್ಪತ್ತು ಗೋಡಂಬಿ, ಇಪ್ಪತ್ತು ದ್ರಾಕ್ಷಿ. ಸ್ವಲ್ಪ ಕೆಂಪಗಾಗೋ ತನಕ ಫ್ರೈ ಮಾಡ್ಕೊಳ್ಳಿ. ನೋಡಿರಿ, ಇದು ಕೂಡ ಫ್ರೈ ಆಯಿತು. ಕಡೆಗೆ ತೆಗೆದು ಎತ್ತಿಟ್ಬಿಡ್ಬೇಕು ಇದನ್ನು ಕೂಡ ಬಟ್ಲಾಗ. ನೋಡಿರಿ, ಅದೇ ಕಡಾಯಿಯಲ್ಲಿ ಒಂದು ಕಪ್ನಷ್ಟು ರವೆ ತೊಗೊಂಡಿದ್ದೀನಿ. ಮೀಡಿಯಮ್ ರವೆ ಇದು. ಕೇಸರಿ ಭಾತ್ ಮಾಡಲಿಕ್ಕೆ ಅಂತಲೇ ಸಿಗ್ತದೆ. ಮೀಡಿಯಮ್ ರವಾನಾದ್ರೂ ತೊಗೋಬೋದು, ಚಿರೋಟಿ ರವೆ ಆದರೂ ತೊಗೋಬೋದು. ಇದಕ್ಕಿಂತ ದಪ್ಪ ರವೆ ಬರ್ತೈತೆ ನೋಡಿ, ಅದು ಬನ್ಸಿ ರವೆ, ಅದು ಕೂಡ ತೊಗೋಬೋದು. ಯಾವುದು ನಿಮ್ಗೆ ಇಷ್ಟ ಆಗ್ತದೆ ಮೂರು ರವೆದಲ್ಲಿ ಯಾವುದಾದ್ರೂ ಉಪಯೋಗಿಸ್ಕೋಬೋದು. ಇದನ್ನು ಕೂಡ ಚೆನ್ನಾಗಿ ಹುರ್ಕೊಳ್ಬೇಕು ಒಂದು ಎರಡು ಮೂರು ನಿಮಿಷ ಕೈಯಾಡಿಸ್ತಾನೆ. ನೋಡಿರಿ, ಆ ಕಡೆ ರವೆ ಹುರ್ಕೊಳ್ಳೋಷ್ಟರಲ್ಲಿ ಈ ಕಡೆ ನೀರು ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡ್ಬಿಡುವ. ಒಂದು ಕಪ್ನಷ್ಟು ಹಾಲು ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ಅಳತೆ ಮಾಡಿ ನೀರು ತೊಗೊಳ್ಬೇಕಾಗ್ತದೆ. ಎರಡು ಕಪ್ನಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಪ್ ಹಾಲು, ಎರಡು ಕಪ್ ನೀರು, ಕರೆಕ್ಟ್ ಮೆಜರ್ಮೆಂಟ್ ಇದು. ನೀವು ಸಾಫ್ಟ್ ಬೇಕಂದರೆ ಇನ್ನೊಂದು ಅರ್ಧ ಕಪ್ಪು ಹೆಚ್ಚಿಗೆ ಹಾಕ್ಕೋಬೋದು. ತೀರ ಉದುರುದ್ರಾಗಿ ಬೇಕಂದ್ರೆ ಇನ್ನೊಂದು ಮುಕ್ಕಾಲು ಕಪ್ಪು, ಸ್ವಲ್ಪ ಒಂದು ಅರ್ಧ ಕಪ್ನಷ್ಟು ಕಡಿಮೆ ಹಾಕೋಬೋದು. ಇದನ್ನು ಕುದಿಲಿಕ್ಕೆ ಇಡುವ. ನೋಡಿರಿ, ಗ್ಯಾಸ್ ಆನ್ ಮಾಡಿ ಒಲೆ ಮೇಲೆ ಇಟ್ಟಿದ್ದೀನಿ. ಅದು ಕೂಡ ಕುದಿ ಬರಲಿ ಈಗ. ನೋಡಿರಿ, ಈ ಕಡೆ ರವೆ ಕೂಡ ಹುರಿದಾಯಿತು. ಈ ಥರ ಹುರ್ಕೊಳ್ಬೇಕು, ಹೊತ್ತಿಸ್ಬಾರ್ದು, ಸಿದಿಸ್ಕೊಳ್ಬಾರ್ದು, ಚೆನ್ನಾಗಿ ಹುರ್ಕೊಳ್ಬೇಕು ರವೆ. ನೋಡಿ, ಘಮ ಬರಬೇಕು, ಒಂದು ಒಳ್ಳೆ ಪರಿಮಳ ಬರ್ತಾ ಇರ್ತೈತಿ, ಅಲ್ಲಿ ತನಕ ಹುರ್ಕೊಳ್ಬೇಕು. ಈಗ ಇಷ್ಟಾದರೆ ಸಾಕು. ಇದಕ್ಕೆ ಕುದಿಲಿಕ್ಕೆ ಇಟ್ಟಂಥ ನೀರು, ಹಾಲು ಸೇರಿಸ್ಬೇಕು. ಇದಕ್ಕೆ ಹಾಲು ಕೂಡ ಕುದಿ ಬಂತು. ಈ ಥರ ಕುದಿ ಬರುವಾಗ ತೊಗೊಂಡು ಬಿಸಿದ ಹಾಕಬೇಕು, ಸಪ್ಪೆ ಇರೋದು ಹಾಕಬಾರ್ದು. ನೋಡಿರಿ, ರವಾನು ಕೂಡ ಚೆನ್ನಾಗಿ ಹುರಿದಿದ್ದೀನಿ. ಈಗ ಒಂದು ಕೈಲಿ ಹಾಕ್ತಾ ಒಂದು ಕೈಲಿ ತಿರ್ತಾ ಹೋಗಬೇಕು. ಒಂದೇ ಸಲ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ತಾ ಹೋಗಬೇಕು. ಒಂದೇ ಸಲ ಹಾಕಿದರೆ ಗಂಟಾಗೋ ಸಾಧ್ಯತೆ ಇರ್ತೈತಿ. ಈ ಥರ ಹಾಕ್ತಾ ಹಾಕ್ತಾ ಗಂಟೇನು ಆಗೋದಿಲ್ಲ ರವೆ, ಮತ್ತು ಬಿಡ್ತಾ ಹೋಗ್ತದೆ. ಗಂಟಾದರೂ ಸಕ್ಕರೆ ಹಾಕೋ ಟೈಮ್ನಲ್ಲಿ ಎಲ್ಲ ಒಡೆದು ಹೋಗ್ತದೆ, ಎಂಥ ಗಂಟಾದರೂ ಕೂಡ. ನೋಡಿ, ಎಲ್ಲವನ್ನು ಹಾಕಿದ್ದೀನಿ. ಯಾಕಂದರೆ ಪಟ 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 ಅಂತ ಹಾರಿ ಬಿಡ್ತೈತೆ ಅದು. ಆ ಥರ ಹಾಕೋದ್ರಿಂದ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕಿದ್ರೆ ಜಾಸ್ತಿ ಪಟ ಪಟ ಅಂತ ಹಾರೋದಿಲ್ಲ. ಹಾಗಾಗಿ ನೋಡಿ, ಎಲ್ಲ ಹಾಕಿದ ಮೇಲೆ ಸಮವಾಗಿ ಎಲ್ಲ ಗಂಟು ಹೊಡ್ಕೊಂಡು ಕೂಡಿಸ್ಕೊಂಡು ಮೇಲೆ ಮುಚ್ಚಿ ಒಂದು ಎರಡು ನಿಮಿಷ ಬಿಟ್ಬಿಡಬೇಕು. ಎಲ್ಲ ಎಳ್ಕೊಂಡ್ಬಿಡ್ತದೆ ನೀರೆಲ್ಲ. ನೋಡಿರಿ, ಎರಡು ನಿಮಿಷ ಬಿಟ್ಟಿದ್ದೆ, ಯಾವ ಥರ ಅರಳಿದೆ. ಈ ಥರ ನೀರೆಲ್ಲ ಹೋಗಿ ತಳ ಬಿಟ್ಕೊಂಡು ಬರ್ಬೇಕದು. ಹಾಕಿರೋಂಥ ನೀರು ಹಾಲು ಎಳ್ಕೊಂಡು. ನೀವು ಹಾಲು ಬೇಡ ನೀರಲ್ಲೇ ಮಾಡ್ತೀವಂದರೂ ಹಾಗೂ ಮಾಡ್ಕೋಬೋದು. ನೀರು ಮೂರು ಕಪ್ ನೀರು ಹಾಕ್ಕೊಂಡು, ಹಾಲು ಒಂದು ಕಪ್, ಹಾಲು ಎರಡು ಕಪ್ಪು ಒಂದು ಕಪ್ ನೀರು ಹಾಕ್ಕೊಂಡು ಮಾಡ್ತೀವಿ ಅಂದ್ರೆ ಹಾಗೂ ಮಾಡ್ಕೋಬೋದು. ಈಗ ನಾನು ಸ್ವಲ್ಪ ಫುಡ್ ಕಲರ್ ಸೇರಿಸ್ತಾ ಇದ್ದೀನಿ. ಇದಕ್ಕೆ ಫುಡ್ ಕಲರ್ ಆಪ್ಷನಲ್ಲು, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಹೀಗೇನೂ ಮಾಡ್ಕೋಬೋದು. ಈಗ ಅದು ಹುರಿದಿಟ್ಟಂಥದ್ದು ಗೋಡಂಬಿ ದ್ರಾಕ್ಷಿ ಎಲ್ಲ ಫ್ರೈ ಮಾಡಿಟ್ಟಂಥದ್ದು ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ನೀಟಾಗಿ ಒಂದು ಕಪ್ನಷ್ಟು ಸಕ್ಕರೆ ತೊಗೊಂಡಿದ್ದೀನಿ. ಯಾವ ಕಪ್ಪಲ್ಲಿ ರವೆ ತೊಗೊಂಡಿರ್ತೀವಿ ಅದೇ ಕಪ್ಪಲ್ಲಿ ಒಂದು ಕಪ್ನಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸಿಹಿಗೆ ಅನುಗುಣವಾಗಿ ಹೆಚ್ಚು ಕಡಿಮೆ ಮಾಡ್ಕೋಬೋದು, ಕಮ್ಮಿನೂ ಕೂಡ ಹಾಕ್ಕೋಬೋದು. ಒಂದು ಕಪ್ ಬೇಡ ಅಂದವರು ಮುಕ್ಕಾಲು ಕಪ್ ಕೂಡ ಹಾಕ್ಕೋಬೋದು. ನೀಟಾಗಿ ಒಂದು ಸಲ ಮಿಕ್ಸ್ ಮಾಡಿ ಎಲ್ಲ ಸಕ್ಕರೆ ಹೊಂದ್ಕೊಳ್ಳೋ ತನಕ ಮಿಕ್ಸ್ ಮಾಡಿ ಕೈ ಬಿಡದೆ. ನೋಡಿರಿ, ಮಿಕ್ಸ್ ಮಾಡಿ ಆದಮೇಲೆ ಒಂದೇ ಒಂದು ನಿಮಿಷ ಮುಚ್ಚಿಟ್ಟಿರಬೇಕು. ನೀಟಾಗಿ ಸಕ್ಕರೆ ಎಲ್ಲ ಎಳ್ಕೊಳ್ಬೇಕಲ್ಲ ರವೆ ಅದು. ಈಗ ನೋಡಿ, ಒಂದು ನಿಮಿಷ ಮುಚ್ಚಿಟ್ಟಿದ್ದೆ. ಈಗ ಆವಾಗಲೇ ಫ್ರೈ ಮಾಡಿಟ್ಟಂಥದ್ದು ಪೈನಾಪಲ್ ಹಾಕ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಹಾಕಬೇಕು, ಟೇಸ್ಟ್ ಅಂದರೆ ಚೆನ್ನಾಗಿರ್ತೈತಿ. ಪೈನಾಪಲ್ ಹಾಕಿ ಮಿಕ್ಸ್ ಮಾಡಿ ಮತ್ತೊಂದು ಎರಡು ನಿಮಿಷ ಸ್ಲೋ ಗ್ಯಾಸಲ್ಲಿ ಮುಚ್ಚಿಟ್ಬಿಡ್ಬೇಕು. ಅದಾಗಿ ಅದು ಅರಳ್ಕೊಂಡು ತಳ ಬಿಟ್ಟು ಬರ್ತದೆ. ಈಗ ಮಿಕ್ಸ್ ಮಾಡಾಯಿತು, ಎರಡು ನಿಮಿಷ ಮುಚ್ಚಿಟ್ಬಿಡುವ. ನೋಡಿರಿ, ಈಗ ಎರಡು ನಿಮಿಷ ಬಿಟ್ಟಿದೆ. ನೋಡಿರಿ ಯಾವ ಥರ ಆಗಿದೆ. ಈ ಥರ ಬರ್ಬೇಕು ತಳ ಬಿಟ್ಕೊಂಡು. ಈ ಟೈಮ್ನಲ್ಲಿ ನೀವು ಬೇಕಿದ್ದರೆ ತುಪ್ಪ ಹಾಕೋಬೋದು. ಇನ್ನೂ ನಾನು ಇನ್ನೂ ಎರಡು ಸ್ಪೂನ್ ಸೇರಿಸ್ತಾ ಇದ್ದೀನಿ. ಬೇಡ ಅಂದರೆ ಇಷ್ಟೇನ ಸರ್ವ್ ಮಾಡ್ಬೋದು. ತುಪ್ಪ ಹಾಕಿದಷ್ಟು ಚೆನ್ನಾಗಿರ್ತದೆ ಕೇಸರಿ ಬಾತು. ಈಗ ತುಪ್ಪ ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಂಡು ಒಂದು ನಾಲ್ಕು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಏಲಕ್ಕಿ ಬೇಡ, ಪೈನಾಪಲ್ದ ಫ್ಲೇವರ್ ಇಲ್ಲ ಅಂದರೆ ನೀವು ಏಲಕ್ಕಿ ಸ್ಕಿಟ್ ಕೂಡ ಮಾಡ್ಬೋದು, ಹಾಕಿದರೆ ಚೆನ್ನಾಗಿರ್ತೈತಿ. ನೋಡಿ, ಇದನ್ನು ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಗ್ಯಾಸನ್ನು ಇನ್ನೊಂದು ನಿಮಿಷ ಮುಚ್ಚಿಟ್ರೆ ಆಯ್ತು. ನೋಡಿ ಯಾವ ಥರ ಬಂದಿದೆ, ಸಾಫ್ಟಾಗಿ ಈ ಥರ ಬರ್ಬೇಕು ಕೇಸರಿ ಬಾತ್. ನೋಡಿರಿ, ಈಗ ಮತ್ತೊಂದು ನಿಮಿಷ ಬಿಟ್ಟಿದ್ದೆ. ಯಾವ ಥರ ಎಲ್ಲ ಹಾಕಿದ ತುಪ್ಪ ಈ ಥರ ಸೈಡಲ್ಲಿ ಬಿಟ್ಕೊಂಡು ತಳ ಬಿಟ್ಟು ಬರಬೇಕು. ಇದು ಕರೆಕ್ಟಾದ ಕೇಸರಿ ಬಾತಿನ ಹದ. ಇದನ್ನೊಂದು ಗಮನ ಇಟ್ಕೊಳ್ಬೇಕು ನೀವು. ದಪ್ಪ ತಳದ ಪಾತ್ರೆ ತೊಗೊಳ್ಳಿ. ಈ ಥರ ಎಲ್ಲ ಮಾಡುವಾಗ ತಳ ತ ಚಿಳು ಇರೋದು ತೊಗೊಂಡ್ಬಿಟ್ರೆ ಹೊತ್ತು ಬಿಡ್ತಾವೆ ಕೇಸರಿ ಬಾತು, ಚೆನ್ನಾಗಿ ಆಗಲ್ಲ. ಆದಷ್ಟು ದಪ್ಪ ತಳದ ಪಾತ್ರೆ ಇದ್ದರೆ ಒಳ್ಳೆಯದು. ನೋಡಿ, ಈಗ ಆಗಿದೆ. ಮುಚ್ಚಿಟ್ಟು ನೋಡಿದ್ರಲ್ಲ ಯಾವ ಥರ ಕೇಸರಿ ಬಾತು ಮನೆಯಲ್ಲೇ ಸುಲಭವಾಗಿ ಪೈನಾಪಲ್ ಕೇಸರಿ ಬಾತು ಮಾಡ್ಕೊಳೋದಂತ. ನೀವು ಸಹ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.